ಆತ್ಮೀಯ ವಿದ್ಯಾರ್ಥಿಗಳೇ, ತಮ್ಮೆಲ್ಲರಿಗೂ Study Time with Vivek YouTube ಚಾನಲ್ಗೆ ಸ್ವಾಗತ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳು ಪಾಠಕ್ಕೆ ಸಂಬಂಧಿಸಿದಂತೆ ಒಂದು ರಸಪ್ರಶ್ನೆಯನ್ನು ನೋಡೋಣ. ಒಂದು ದಂಡಕಾಂತದ ಉತ್ತರ ಧ್ರುವವು ಇನ್ನೊಂದು ದಂಡಕಾಂತದ ಉತ್ತರ ಧ್ರುವವನ್ನು ಆಯ್ಕೆಗಳು ವಿಕರ್ಷಿಸುತ್ತವೆ, ಆಕರ್ಷಿಸುತ್ತದೆ, ಯಾವುದೇ ಪ್ರತಿಕ್ರಿಯೆ ಇರುವುದಿಲ್ಲ, ಮೇಲಿನ ಯಾವುದೂ ಅಲ್ಲ. ಸೊ ಸರಿಯಾದ ಆಯ್ಕೆ ವಿಕರ್ಷಿಸುತ್ತವೆ. ಸೊ ಮುಂದಿನ ಪ್ರಶ್ನೆ, ದಂಡಕಾಂತದ ಸುತ್ತಲೂ ಕಾಂತೀಯ ಪ್ರಭಾವವಿರುವ ಪ್ರದೇಶವನ್ನು ಹೀಗೆನ್ನುವರು. ಆಯ್ಕೆಗಳು ಕಾಂತದ ಧ್ರುವ, ಕಾಂತೀಯ ಬಲರೇಖೆ, ಕಾಂತಕ್ಷೇತ್ರ, ಕಾಂತದ ರಜತ. ಸರಿಯಾದ ಆಯ್ಕೆ ಕಾಂತಕ್ಷೇತ್ರ. ಕಾಂತದೊಳಗೆ ಕಾಂತೀಯ ಬಲರೇಖೆಗಳು ಯಾವ ಧ್ರುವದಿಂದ ಯಾವ ಧ್ರುವದ ಕಡೆಗೆ ಚಲಿಸುತ್ತವೆ? ಆಯ್ಕೆಗಳು ಪೂರ್ವದಿಂದ ಉತ್ತರ, ದಕ್ಷಿಣದಿಂದ ಉತ್ತರ, ಪಶ್ಚಿಮದಿಂದ ಉತ್ತರ, ಉತ್ತರದಿಂದ ದಕ್ಷಿಣ. ಸರಿಯಾದ ಆಯ್ಕೆ ದಕ್ಷಿಣದಿಂದ ಉತ್ತರ. ಮುಂದಿನ ಪ್ರಶ್ನೆ, ಯಾವುದೇ ಎರಡು ಕಾಂತೀಯ ಬಲರೇಖೆಗಳು ಒಂದನ್ನೊಂದು ಆಯ್ಕೆಗಳು ಪ್ರತ್ಯೇಕಿಸುವುದಿಲ್ಲ, ಅಗಲುವುದಿಲ್ಲ, ಛೇದಿಸುವುದಿಲ್ಲ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಆಯ್ಕೆ ಛೇದಿಸುವುದಿಲ್ಲ. ಸೊ ಮುಂದಿನ ಪ್ರಶ್ನೆ, ವಿದ್ಯುತ್ ಪ್ರವಾಹದ ಮೂಲಕ ವಾಹಕದಲ್ಲಿ ಉತ್ಪತ್ತಿಯಾಗುವ ಕಾಂತಕ್ಷೇತ್ರವು ವಾಹಕದಿಂದ ದೂರ ಹೆಚ್ಚಿದಂತೆಲ್ಲ ಕಾಂತಕ್ಷೇತ್ರವು ಆಯ್ಕೆಗಳು ಹೆಚ್ಚಾಗುತ್ತದೆ, ಕಡಿಮೆಯಾಗುತ್ತದೆ, ಬದಲಾಗುವುದಿಲ್ಲ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಆಯ್ಕೆ ಕಡಿಮೆಯಾಗುತ್ತದೆ. ಮುಂದಿನ ಪ್ರಶ್ನೆ, ಬಲಗೈ ಹೆಬ್ಬೆರಳು ನಿಯಮದಲ್ಲಿ ಹೆಬ್ಬೆರಳು ವಿದ್ಯುತ್ ಪ್ರವಾಹ ದಿಕ್ಕನ್ನು ಸೂಚಿಸಿದರೆ ವಾಹಕದ ಸುತ್ತಲೂ ಸುತ್ತಿಕೊಂಡಿರುವ ಉಳಿದ ಬೆರಳುಗಳು ಇದನ್ನು ಸೂಚಿಸುತ್ತವೆ. ಆಯ್ಕೆಗಳು ಕಾಂತಕ್ಷೇತ್ರ, ಪ್ರೇರಿತ ವಿದ್ಯುತ್ ಪ್ರವಾಹ, ವಿದ್ಯುತ್ ಚಲನೆ, ಮೇಲಿನ ಯಾವುದೂ ಅಲ್ಲ. ಸರಿಯಾದ ಆಯ್ಕೆ ಕಾಂತಕ್ಷೇತ್ರ. ಅವಾಹಕ ಹೊದಿಕೆ ಇರುವ ತಾಮ್ರದ ತಂತಿಯ ಅನೇಕ ಸುರುಳಿಗಳನ್ನು ಒತ್ತೊತ್ತಾಗಿ ಸುತ್ತಿರುವ ಸಿಲಿಂಡರ್ ಆಕಾರಕ್ಕೆ ಹೀಗೆನ್ನುವರು. ಆಯ್ಕೆಗಳು ಕಾಂತಕ್ಷೇತ್ರ, ಡೈನಮೋ, ಮೋಟಾರ್, ಸೊಲೆನಾಯ್ಡ್. ಸರಿಯಾದ ಆಯ್ಕೆ ಸೊಲೆನಾಯ್ಡ್. ಮುಂದಿನ ಪ್ರಶ್ನೆ, ವಿದ್ಯುತ್ ಪ್ರವಾಹದ ದಿಕ್ಕು ಕಾಂತಕ್ಷೇತ್ರದ ದಿಕ್ಕಿಗೆ ಲಂಬವಿದ್ದಾಗ ಸಲಾಕೆಯ ಸ್ಥಾನಪಲ್ಲಟವು ಆಯ್ಕೆಗಳು ಗರಿಷ್ಠವಾಗಿರುತ್ತದೆ, ಕಡಿಮೆಯಾಗಿರುತ್ತದೆ, ನಿರಂತರ ಬದಲಾಗುತ್ತಿರುತ್ತದೆ, ಏಕರೂಪದಲ್ಲಿರುತ್ತದೆ. ಸರಿಯಾದ ಆಯ್ಕೆ ಗರಿಷ್ಠವಾಗಿರುತ್ತದೆ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಉತ್ಪಾದಿಸಲಾಗುವ ಪರ್ಯಾಯ ವಿದ್ಯುತ್ ಪ್ರವಾಹ ತನ್ನ ದಿಕ್ಕನ್ನು ಈ ಕಾಲಾವಧಿಗೆ ನಿರಂತರವಾಗಿ ಬದಲಾಯಿಸುತ್ತದೆ. ಆಯ್ಕೆಗಳು ಪ್ರತಿ ಸೆಕೆಂಡಿಗೆ 150 ಬಾರಿ, ಪ್ರತಿ 2 ಸೆಕೆಂಡಿಗೆ 100 ಬಾರಿ, ಪ್ರತಿ ಸೆಕೆಂಡಿಗೆ 100 ಬಾರಿ, ಪ್ರತಿ 2 ಸೆಕೆಂಡಿಗೆ 50 ಬಾರಿ. ಸರಿಯಾದ ಆಯ್ಕೆ ಪ್ರತಿ ಸೆಕೆಂಡಿಗೆ 100 ಬಾರಿ. ಮುಂದಿನ ಪ್ರಶ್ನೆ, ಭಾರತದಲ್ಲಿ ಬಳಸಲಾಗುವ ಎರಡು ತಂತಿಗಳ ನಡುವಿನ ವಿಭವಾಂತರ. ಆಯ್ಕೆಗಳು 150 ವೋಲ್ಟ್, 110 ವೋಲ್ಟ್, 360 ವೋಲ್ಟ್, 220 ವೋಲ್ಟ್. ಸರಿಯಾದ ಆಯ್ಕೆ 220 ವೋಲ್ಟ್.
ಹೆಚ್ಚಿನ ಸಾಮರ್ಥ್ಯವುಳ್ಳ ಸಾಧನಗಳಾದ ಗೀಸರ್, ಕೂಲರ್ ಮತ್ತು ತಂಪುಕಾರಕಗಳಲ್ಲಿ ಈ ರೀತಿಯ ವಿದ್ಯುತ್ ಮಂಡಲವನ್ನು ಬಳಸಲಾಗುತ್ತದೆ. ಆಯ್ಕೆಗಳು 5 ಆಂಪಿಯರ್ ವಿದ್ಯುತ್ ಮಂಡಲ, 10 ಆಂಪಿಯರ್ ವಿದ್ಯುತ್ ಮಂಡಲ, 20 ಆಂಪಿಯರ್ ವಿದ್ಯುತ್ ಮಂಡಲ, 15 ಆಂಪಿಯರ್ ವಿದ್ಯುತ್ ಪ್ರವಾಹದ ಮಂಡಲ. ಸರಿಯಾದ ಆಯ್ಕೆ 15 ಆಂಪಿಯರ್ ವಿದ್ಯುತ್ ಪ್ರವಾಹದ ಮಂಡಲ. ಮನೆಗಳಲ್ಲಿ ಭೂಸಂಪರ್ಕ ತಂತಿಯನ್ನು ಅಳವಡಿಸಲು ಪ್ರಮುಖ ಕಾರಣ ಜಲ ಪ್ರವಾಹವಾದಾಗ ಅದರಿಂದ ಮನೆಯನ್ನು ಸುರಕ್ಷಿತವಾಗಿರಿಸಲು. ಇದು ಬೆಂಕಿಯಿಂದ ಆಗುವ ಅವಘಡಗಳನ್ನು ತಪ್ಪಿಸಲು ಸಹಾಯವಾಗುತ್ತದೆ. ಯಾವುದೇ ರೀತಿಯ ವಿದ್ಯುತ್ ಸೋರಿಕೆ ಉಂಟಾದಲ್ಲಿ ಅದರ ವಿಭವಾಂತರವನ್ನು ಭೂಮಿಯ ವಿಭವಾಂತರಕ್ಕೆ ಸಮನಾಗಿ ಬಳಕೆದಾರರನ್ನು ವಿದ್ಯುತ್ ಆಘಾತದಿಂದ ಸಂರಕ್ಷಿಸುತ್ತದೆ. ಮೇಲಿನ ಯಾವುದೂ ಅಲ್ಲ. ಸೊ ಸರಿಯಾದ ಆಯ್ಕೆ ಮೂರನೇದು. ಮನೆಗಳಿಗೆ ಸರಬರಾಜಾಗುವ ವೋಲ್ಟೇಜ್ನ ಆಕಸ್ಮಿಕ ಹೆಚ್ಚಳದಿಂದ ಈ ಸಾಧನವು ಮನೆಯಲ್ಲಿ ಉಪಕರಣಗಳನ್ನು ಸುರಕ್ಷಿಸುತ್ತದೆ. ಟೆಸ್ಟರ್, ಫ್ಯೂಸ್, ವಿದ್ಯುತ್ ಮೀಟರ್, ಜನರೇಟರ್. ಸರಿಯಾದ ಆಯ್ಕೆ ಫ್ಯೂಸ್. ಮನೆಗಳಲ್ಲಿ ಬಳಸುವ ರೋಧಕಗಳ ಜೋಡಣೆಯ ಪ್ರಕಾರ ಸರಣಿ ಜೋಡಣೆ, ಸಮಾಂತರ ಜೋಡಣೆ, ಎರಡು ವಿಧದ ಜೋಡಣೆ, ಯಾವುದೂ ಅಲ್ಲ. ಸರಿಯಾದ ಆಯ್ಕೆ ಸಮಾಂತರ ಜೋಡಣೆ. ಹಾಗಾದರೆ ಇವತ್ತು ನಾವು ವಿದ್ಯುತ್ ಪ್ರವಾಹದ ಕಾಂತೀಯ ಪರಿಣಾಮಗಳ ಪಾಠಕ್ಕೆ ಸಂಬಂಧಿಸಿದಂತೆ ಒಂದು ರಸಪ್ರಶ್ನೆಯನ್ನು ನೋಡಿದ್ವಿ.